ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ನಾನೇ ನನ್ ಕೈಯಾರ ಹೂತಿಟ್ಟಿದ್ದೀನಿ ಅಂದಿದ್ದು ಇದೇ ಚಿನ್ನಯ್ಯ. ನ್ಯಾಯಾಲಯಕ್ಕೆ ಬುರುಡೆ ತಂದು ಇದು ಸ್ಯಾಂಪಲ್ ಅಷ್ಟೇ ಅಂದವನು ಇದೇ ಚಿನ್ನಯ್ಯ. ಸರ್ಕಾರವನ್ನ, ನ್ಯಾಯಾಲಯವನ್ನ, ಪೊಲೀಸ್ ಇಲಾಖೆಯನ್ನ ಅಷ್ಟೇ ಯಾಕೆ, ಇಡೀ ಕರ್ನಾಟಕದ ಜನರಿಗೆ ಸತ್ಯದ ಕಥೆ ಹೇಳ್ತೀನಿ ಅಂತ ಸುಳ್ಳಿನ ಬುರುಡೆ ಬಿಟ್ಟು ದಾರಿ ತಪ್ಪಿಸಿದವನು ಇದೇ ಮಾಸ್ಕ್'ಮ್ಯಾನ್ ಚಿನ್ನಯ್ಯ. ನಾನ್ ಹೇಳೋದೆಲ್ಲ ಸತ್ಯ ಅಂತ ಸತ್ಯದ ತಲೆ ಮೇಲೆ ಒದೆದಂಗೆ ಹೇಳ್ಕೊಟ್ಟು ಇಡೀ ದೇಶದ ಜನರೇ ಧರ್ಮಸ್ಥಳದತ್ತ ಬೊಟ್ಟು ಮಾಡುವಂತೆ ಮಾಡಿದ ಅನಾಮಿಕ ಅಲಿಯಾಸ್ ಮಾಸ್ಕ್'ಮ್ಯಾನ್ ಮುಖವಾಡ ಕಳಚಿದೆ. ಸುದೀರ್ಘ ವಿಚಾರಣೆ ಬಳಿಕ ಈ ಮುಸುಕುದಾರಿ ವ್ಯಕ್ತಿ ಹೇಳಿದ್ದೆಲ್ಲ ಬುರುಡೆ ಬಡಾಯಿ ಅಂತ ಗೊತ್ತಾಗ್ತಾ ಇದ್ದಂತೆ ಎಸ್ಐಟಿ ಅಧಿಕಾರಿಗಳು ಬಂಧನ ಮಾಡಿದ್ರು. ಬೆಳ್ತಂಗಡಿ ನ್ಯಾಯಾಧೀಶರು ದೂರುದಾರ ಚಿನ್ನಯ್ಯನನ್ನ ಹತ್ತು ದಿನ ಎಸ್ಐಟಿ ಕಸ್ಟಡಿಗೆ ಕೊಟ್ಟಿತ್ತು. ಈಗ ಎಸ್ಐಟಿ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದು ಬುರುಡೆದಾಸನಿಂದ ಅಸಲಿ ಕಹಾನಿಗಳನ್ನೆಲ್ಲ ಕಕ್ಕಿಸ್ತಿದ್ದಾರೆ. ಧರ್ಮಸ್ಥಳ ವಿಷಯದಲ್ಲಿ ಅನಾಮಿಕಾ ಕೊಡ್ತಾ ಇರೋ ಒಂದೊಂದು ಹೇಳಿಕೆಗಳನ್ನು ಕೇಳಿ ಎಸ್ಐಟಿ ಅಧಿಕಾರಿಗಳೇ ದಿಗ್ಭ್ರಮೆಯಾದ್ರು. ಅನಾಮಿಕಾ ಅಂತ ಹೇಳ್ಕೊಂಡ್ ಬಂದಿದ್ದ ಚಿನ್ನಯ್ಯನ ಬಾಯಲ್ಲಿ ಬುರುಡೆ ರಹಸ್ಯವನ್ನ ಎಸ್ಐಟಿ ಅಧಿಕಾರಿಗಳು ಕಕ್ಸಿದ್ದಾರೆ. ಕೋರ್ಟ್ಗೂ ತಲೆ ಬುರುಡೆಯನ್ನ ತಂದ್ಕೊಟ್ಟಿದ್ದು ಎಲ್ಲಿಂದ ಅನ್ನೋ ಸತ್ಯ ಬಾಯ್ಬಿಡಿಸ್ತಿದ್ದಾರೆ. ನನಗೆ ಒಂದು ಟೀಮ್ನವರು ಬುರುಡೆ ತಂದ್ಕೊಟ್ರು, ಆರ್ ತಿಂಗಳ ಹಿಂದೆ ಕೊಟ್ರು, ಪೊಲೀಸರು ಅಂತ ಹೇಳಿ ಕೊಟ್ಟಿದ್ರು. ಬುರುಡೆ ತೆಗೆದ ಜಾಗದಲ್ಲಿ ನಾನ್ ಇರ್ಲಿಲ್ಲ, ವಿಡಿಯೋ ಬಗ್ಗೆ ನನಗ್ ಗೊತ್ತಿಲ್ಲ. ಧರ್ಮಸ್ಥಳದಲ್ಲಿ ಸಿಕ್ಕಿದ ಮೂಳೆಯನ್ನ ಬುರುಡೆ ಕೊಟ್ಟವರೇ ಹಾಕಿರ್ಬೇಕು. ಬುರುಡೆ ಕೊಟ್ಟು ನನಗೆ ಇದು ಧರ್ಮಸ್ಥಳದಲ್ಲಿ ಸಿಕ್ಕಿರುವ ಹೆಣ್ಣಿನ ಬುರುಡೆ ಅಂತ ಹೇಳು ಅಂದಿದ್ರು. ಧರ್ಮಸ್ಥಳದಲ್ಲಿ ಸಿಕ್ಕಿದ್ದು ಅಂತ ಸೀನ್ ಸೃಷ್ಟಿಸಿ ನನ್ನನ್ನ ನಂಬಿಸಿ ಹೇಳ್ಸಿದ್ರು. ಆ ಗ್ಯಾಂಗ್ ಜೊತೆ ಮೊದಲು ದೆಹಲಿಗೆ ಹೋಗಿದ್ವಿ, ಬಳಿಕ ಧರ್ಮಸ್ಥಳಕ್ಕೂ ಬಂದಿದ್ವಿ ಅಂತ ಹೇಳಿದ್ದಾನೆ ಎನ್ನಲಾಗ್ತಾ ಇದೆ. ಆತ್ಮೀಯರೇ, ಹೀಗೆ ಎಸ್ಐಟಿ ಅಧಿಕಾರಿಗಳ ಮುಂದೆ ಮುಸುಕುಧಾರಿ ಚಿನ್ನಯ್ಯ ಬುರುಡೆ ರಹಸ್ಯವನ್ನೆಲ್ಲ ಬಾಯ್ಬಿಟ್ಟಿದ್ದಾನೆ. ಜೊತೆಗೆ ಬುರುಡೆ ತಂದ್ಕೊಟ್ಟಿದ್ಯಾರು, ಅವರ ಹೆಸರೇನು, ಎಷ್ಟ್ ಜನ ಇದ್ರು, ಏನೆಲ್ಲ ಆಮಿಷ ತೋರ್ಸಿದ್ರು ಅನ್ನೋದನ್ನು ಎಸ್ಐಟಿ ಅಧಿಕಾರಿಗಳಿಗೆ ವಿವರವಾಗಿ ಹೇಳಿದ್ದಾನಂತೆ. ಆದ್ರೆ ತನಿಖಾ ದೃಷ್ಟಿಯಿಂದ ಎಸ್ಐಟಿ ಅಧಿಕಾರಿಗಳು ಬುರುಡೆ ಕೊಟ್ಟು ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ರೂಪಿಸಿದವರ ಹೆಸರನ್ನ ಬಹಿರಂಗಪಡಿಸಿಲ್ಲ. ಆದ್ರೆ ತನಿಖೆಯನ್ನ ಎಸ್ಐಟಿ ತೀವ್ರಗೊಳಿಸಿದೆ. ಎಸ್ಐಟಿ ವಿಚಾರಣೆ ವೇಳೆ ಹಲವರ ಹೆಸರನ್ನ ಚಿನ್ನಯ್ಯ ಉಲ್ಲೇಖಿಸಿದ್ದಾನೆ. ಚಿನ್ನಯ್ಯ ಹೇಳಿರುವ ವ್ಯಕ್ತಿಗಳಿಗೆ ನೋಟಿಸ್ ನೀಡೋದಕ್ಕೆ ಎಸ್ಐಟಿ ಸಿದ್ಧತೆ ಮಾಡಿಕೊಂಡಿದೆ.
ಮಾಸ್ಕ್ ಮ್ಯಾನ್ಗೆ ಆಶ್ರಯ ಕೊಟ್ಟವರಿಗೂ ವಿಚಾರಣೆಗೆ ಕರೆಸೋದಿಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಇನ್ನು ಚಿನ್ನಯ್ಯನಿಗೆ ಯಾರ್ಯಾರು ಆಶ್ರಯ ಕೊಟ್ಟಿದ್ರು, ಷಡ್ಯಂತ್ರ ಮಾಡಿದ್ರು, ಅವರಿಗೂ ಶೀಘ್ರದಲ್ಲೇ ನೋಟಿಸ್ ಜಾರಿಯಾಗಲಿದೆ. ಈಗಾಗಲೇ ತನಿಖೆ ತೀವ್ರಗೊಳಿಸಿದ್ದು, ನಾಳೆ ಜಡ್ಜ್ ಮುಂದೆ B N S one eighty three ಹೇಳಿಕೆ ದಾಖಲಿಸೋ ಸಾಧ್ಯತೆಯೂ ಇದೆಯಂತೆ. ಈ ಎಲ್ಲ ಬೆಳವಣಿಗೆ ಮಧ್ಯೆ ಧರ್ಮಸ್ಥಳದಲ್ಲಿ ಶಿವತಾಂಡವ ಶುರುವಾಗುತ್ತೆ ಅಂದಿದ್ದ ಧೂತ ಸಮೀರ್ಗೆ ಈಗ ಪೀಕಲಾಟ ಶುರುವಾಗಿದೆ. Who are serial killers of Dharmasthala ಅನ್ನೋ ಶೀರ್ಷಿಕೆಯಡಿ ಇಪ್ಪತ್ಮೂರು ನಿಮಿಷ ಐವತ್ತೈದು ಸೆಕೆಂಡ್ನ ವಿಡಿಯೋ ಅಪ್ಲೋಡ್ ಮಾಡಿದ್ದ ಸಮೀರ್ಗೆ ಬೆಳ್ತಂಗಡಿ ಪೊಲೀಸರು ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಸಮಾಜದಲ್ಲಿ ಶಾಂತಿ ಭಂಗ, ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಸೇರಿದಂತೆ ಹಲವು ಆರೋಪಗಳ ಅಡಿಯಲ್ಲಿ ವಿಚಾರಣೆ ನಡೆಸಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.